ಸರ್ಕಾರಿ ನೌಕರರಿರುವ ಎಲ್ಲ ಮನೆಗಳಿಗೂ ಹೊಸ ರೂಲ್ಸ್. ಕರ್ನಾಟಕ ಸರ್ಕಾರ ದೊಡ್ಡ ಘೋಷಣೆ ಮಾಡಿದೆ. ಏನಿದು ರೂಲ್ಸ್? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಭಾರತ ಸರ್ಕಾರ ಪ್ರತಿಯೊಬ್ಬ ವರ್ಗಗಳಿಗೂ ಕೂಡ ಸಮಾನವಾದ ರೀತಿಯಲ್ಲಿ ಪ್ರತಿಯೊಂದು ಯೋಜನೆಗಳು ಹಾಗೂ ಸಿಗಬೇಕಾಗಿರುವಂಥ ಸೌಲಭ್ಯಗಳು ಹಂಚಿಕೆ ಆಗಬೇಕು ಎನ್ನುವಂತಹ ಕಾರಣಕ್ಕಾಗಿ ಈ ನಿಯಮಗಳನ್ನು ಜಾರಿಗೆ ತಂದಿದೆ. ಅದರಲ್ಲೂ ವಿಶೇಷವಾಗಿ ಬಡವರ್ಗದ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ಹೆಚ್ಚಿನ ಯೋಜನೆಗಳನ್ನು ಕೇಂದ್ರೀಕರಿಸುವ ಯೋಜನೆ ಎಂದು ಹೇಳಬಹುದಾಗಿದೆ. ಮಧ್ಯಮ ವರ್ಗದ ಜನ ಎಂದರೆ ಬಡತನ ರೇಖೆಗಿಂತ ಕೆಳಗಿರುವಂತಹ ಜನರು ಕೂಡ ಇದೇ ವರ್ಗಕ್ಕೆ ಸೇರುತ್ತಾರೆ ಎಂದು ಹೇಳಬಹುದಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಆರ್ಥಿಕವಾಗಿ ಹಿಂದುಳಿದಿರುವಂತಹ ವರ್ಗಗಳಿಗೆ ಸರಿಯಾಗಿ ಎಲ್ಲ ಯೋಜನೆಗಳು ಸಲ್ಲುವ ರೀತಿಯಲ್ಲಿ ತತ್ವಗಳ ಅನುಸಾರವಾಗಿ ನಿಯಮಗಳನ್ನು ಸಿದ್ಧಪಡಿಸಲಾಗಿದೆ. ಇನ್ನು ಸರ್ಕಾರಿ ನೌಕರಿ ಇರುವವರಿಗೆ ನಿಮಗೆಲ್ಲರಿಗೂ ತಿಳಿದಿರಬಹುದು, ಸಾಕಷ್ಟು ರೀತಿಯಲ್ಲಿ ಸರ್ಕಾರಿ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಆರ್ಥಿಕವಾಗಿ ಹಿಂದುಳಿದಂಥ ವರ್ಗದಿಂದ ಬಂದಂತಹ ಸರ್ಕಾರಿ ನೌಕರರು ಕೂಡ ತಮ್ಮ ಜೀವನದಲ್ಲಿ ಹಾಗೂ ತಮ್ಮ ಪರವಾಗಿ ಸಾಕಷ್ಟು ಆರ್ಥಿಕವಾಗಿ ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಾರೆ. ಇದೇ ಕಾರಣಕ್ಕಾಗಿ ಅವರಿಗೆ ಸರ್ಕಾರ ಈ ರೀತಿಯ ration card ಹೊಂದುವ ಹಾಗಿಲ್ಲ ಎನ್ನುವುದಾಗಿ ಕಡ್ಡಾಯವಾಗಿ ನಿಯಮ ಮಾಡಿದೆ. BPL ration ಕಾರ್ಡನ್ನು ಸರ್ಕಾರಿ ನೌಕರರು ಹೊಂದುವ ಹಾಗಿಲ್ಲ. ಸರ್ಕಾರ ತನ್ನ ಯೋಜನೆಗಳನ್ನು ಹಾಗೂ ಉಚಿತ ಪಡಿತರವನ್ನು BPL ration card ಮೂಲಕ ಬಡತನದ ರೇಖೆಗಿಂತ ಸಾಕಷ್ಟು ಕೆಳಗಿರುವಂಥ ಆರ್ಥಿಕವಾಗಿ ಹಿಂದುಳಿದಿರುವಂಥ ಕುಟುಂಬಗಳಿಗೆ ನೀಡುವುದಕ್ಕೆ ನಿಯಮಗಳನ್ನು ಸಿದ್ಧಪಡಿಸಿದ್ದು, ಆದರೆ ಸರ್ಕಾರಿ ಉದ್ಯೋಗಕ್ಕೆ ಹೋಗುತ್ತಿರುವ ಕುಟುಂಬಗಳು ಕೂಡ BPL ration card ಹೊಂದಿದರೆ ಅದು ನಿಜಕ್ಕೂ ಕೂಡ ಕಾನೂನು ಉಲ್ಲಂಘನೆ ಆಗಿರುತ್ತದೆ. ಇದೇ ಕಾರಣಕ್ಕಾಗಿ ಯಾರೆಲ್ಲ BPL ration ಕಾರ್ಡನ್ನು ಹೊಂದಿರಬಾರದು ಎನ್ನುವಂಥ ನಿಯಮಗಳಲ್ಲಿ ಸರ್ಕಾರಿ ಉದ್ಯೋಗವನ್ನು ಹೊಂದಿರುವವರು ಕೂಡ BPL ration card ಹೊಂದಿರಬಾರದು ಎನ್ನುವಂಥ ನಿಯಮ ಜಾರಿ ತರಲಾಗಿದೆ. ಆರ್ಥಿಕವಾಗಿ ಸಾಕಷ್ಟು ಹಿಂದುಳಿದಿರುವಂತಹ ಕುಟುಂಬಗಳಿಗೆ ಮಾತ್ರ ಸರ್ಕಾರದ ಪ್ರತಿಯೊಂದು ಉಪಯುಕ್ತ ಯೋಜನೆಗಳನ್ನು ನೇರವಾಗಿ ತಲುಪಬೇಕು ಎನ್ನುವ ಕಾರಣಕ್ಕಾಗಿ BPL ration ಕಾರ್ಡನ್ನು ಅವರ ಆರ್ಥಿಕ ಪರಿಸ್ಥಿತಿಯನ್ನು ನಿರ್ಧರಿಸಿ ಅವರಿಗೆ ನೀಡಲಾಗಿರುತ್ತದೆ. ಕೆಲವೊಂದು ನಿರ್ದಿಷ್ಟ ವಾರ್ಷಿಕ ಆದಾಯ ಹಾಗೂ ನಿರ್ದಿಷ್ಟ ಕಾನೂನು ನಿಯಮಗಳ ಅಡಿಯಲ್ಲಿ ಬಂದವರಿಗೆ ಮಾತ್ರ ಇದನ್ನು ಪಡೆದುಕೊಳ್ಳುವುದಕ್ಕೆ ಅವಕಾಶ ಇದೆ. ಸರ್ಕಾರಿ ಕೆಲಸದಲ್ಲಿದ್ದು ಉತ್ತಮವಾದ ಆದಾಯ ಇದ್ದ ಮೇಲೂ ಕೂಡ BPL ration ಕಾರ್ಡನ್ನು ಬಳಸುವುದು ಅತ್ಯಂತ ಅಪರಾಧ ಹಾಗೂ ಅದಕ್ಕಾಗಿ ನೀವು ಕಾನೂನಾತ್ಮಕ ತನಿಖೆಯನ್ನು ಕೂಡ ಎದುರಿಸಬೇಕಾಗುವಂತಹ ಸಾಧ್ಯತೆ ಇರುತ್ತದೆ. ಈ ಒಂದು ಯೋಜನೆಯ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.